ನಮಸ್ಕಾರ ಸ್ನೇಹಿತರೆ, ನಾಳೆ ರಾಜ್ಯಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬೇಲಿ ಹಾರುವ ಶಾಸಕರು ಯಾರು, ವ್ಯಾಪಾರವಾಗುವ ಶಾಸಕರು ಯಾರು, ಇಂಥದ್ದೊಂದು ಪ್ರಶ್ನೆ ಎದುರಾಗಿದೆ. 4 ಸ್ಥಾನಗಳಿಗೆ 5 ಕ್ಯಾಂಡಿಡೇಟ್ ನಿಂತಿದ್ದಾರೆ. 5ನೇ ಕ್ಯಾಂಡಿಡೇಟ್ ಕುಪೇಂದ್ರ ರೆಡ್ಡಿ, BJP JDS ಮೈತ್ರಿಕೂಟದ ಕ್ಯಾಂಡಿಡೇಟ್. ಇಂಥದ್ದೊಂದು ಕ್ಯಾಂಡಿಡೇಟು ಈ ಚುನಾವಣೆಯಲ್ಲಿ ಬೇಕಿತ್ತ ಎನ್ನುವ ಪ್ರಶ್ನೆಯ ಮಧ್ಯೆ ಇದೀಗ ಆಯಾ ಪಕ್ಷಗಳ ಕೆಲವು ಶಾಸಕರನ್ನ ಸಂಪರ್ಕಿಸಿ ಬೇಲಿ ಹಾರಿಸುವ ಕೆಲಸಕ್ಕೆ ಉತ್ತೇಜನ ಸಿಕ್ಕಿದೆ. ಹಾಗಾದರೆ ಈ ಚುನಾವಣೆಯ ಫಲಿತಾಂಶ ಯಾರ ಮೇಲೆ ಎಂಥ ಪರಿಣಾಮ ಬೀರುತ್ತೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ರಾಜಕಾರಣದಲ್ಲಿ ಯಾರೂ ಕೂಡ ಶಾಶ್ವತವಾದ ಶತ್ರುಗಳೂ ಅಲ್ಲ, ಶಾಶ್ವತವಾದ ಮಿತ್ರರೂ ಅಲ್ಲ. ಈ ಫೋಟೋನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಫೋಟೋ ನೋಡಿದ್ರೆ ನನ್ನ ಮಾತಿನ ಅರ್ಥ ನಿಮಗೆ ಗೊತ್ತಾಗುತ್ತೆ. ಈ ಫೋಟೋದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾರೆ, ಜೊತೆಗೆ ಉಪಮುಖ್ಯಮಂತ್ರಿ DK Shivakumar ಇದ್ದಾರೆ, ಇವರ ಜೊತೆಗೆ ಜನಾರ್ದನ ರೆಡ್ಡಿ ಹೂಗುಚ್ಛ ಇಟ್ಕೊಂಡಿದ್ದಾರೆ. ನೋಡಿ ಹೇಗಿದೆ ಅಂದರೆ, ಒಂದು ಕಾಲಕ್ಕೆ ಪರಸ್ಪರ ತೊಡೆ ತಟ್ಟಿ ತೋಳು ತಟ್ಟಿ ವಿಧಾನಸಭಾ ಕಲಾಪದಲ್ಲಿ ಅಬ್ಬರಿಸಿದ ಶತ್ರುಗಳು ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಮಿತ್ರರು. ಹೂಗುಚ್ಛ ಇಟ್ಕೊಂಡು ಪರಸ್ಪರ ಲೋಕಾಭಿರಾಮದ ಮಾತುಗಳನ್ನ ಆಡ್ತಿರುವಂತಹ ಈ ದೃಶ್ಯ ರಾಜಕಾರಣವನ್ನು, ಪರಿಸ್ಥಿತಿಯನ್ನು ಕಾಲಚಕ್ರ ಹೇಗೆ ಬದಲಿಸಬಲ್ಲದು ಎನ್ನುವುದಕ್ಕೂ ಕೂಡ ಸಾಕ್ಷಿ. ರಾಜ್ಯಸಭೆಯ ಚುನಾವಣೆ ಈ ಎದುರಾಳಿಗಳನ್ನು ಹತ್ತಿರ ತಂದಿದೆ. ಮೊದಲು ಸಿದ್ದರಾಮಯ್ಯನವರು ಬಜೆಟ್ ಅನ್ನು ಪ್ರೆಸೆಂಟ್ ಮಾಡಿದ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿಯವರು ಅದನ್ನು ಸ್ವಾಗತಿಸ್ತಾರೆ. ಅದೊಂದು ಅಭೂತಪೂರ್ವ ಬಜೆಟ್ ಅಂತ ಹೇಳ್ತಾರೆ. ಜೊತೆಗೆ ಬಜೆಟ್ ಪ್ರೆಸೆಂಟ್ ಮಾಡಬೇಕಾದ್ರೆ ಆ ಫೋಟೋ ಫ್ರೇಮಲ್ಲಿ ಜನಾರ್ದನ್ ರೆಡ್ಡಿ ಕಾಣಿಸ್ಕೊತಾರೆ. ಎರಡನೇ ಹಂತ ರಾಜ್ಯಸಭಾ ಚುನಾವಣೆ ಇದೀಗ ನಡೀತಾ ಇದೆ. ಅದರ ಬೆನ್ನಲ್ಲೇ ಶಿವಕುಮಾರ್ ಜೊತೆಗೂಡಿ ಮುಖ್ಯಮಂತ್ರಿನ ಭೇಟಿ ಮಾಡಕ್ಕೆ ಬರ್ತಾರೆ. ನೋಡೋಣ, ನಾಳೆ ತೀರ್ಮಾನ ಮಾಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಬಹುತೇಕ Congress ಅಭ್ಯರ್ಥಿಗೆ ಮತ ಕೊಡುವುದು ನಿಶ್ಚಿತ ಎನ್ನುವ ಮಾತು ಬರ್ತಾ ಇದೆ. ಜನಾರ್ದನ್ ರೆಡ್ಡಿ Congress ಸಿಗೆ ಬೆಂಬಲ ಕೊಡ್ತಾರೆ ಅಂದರೆ ರಾಜಕಾರಣದಲ್ಲಿ ಏನೆಲ್ಲ ಆಗಬಹುದು ಅಲ್ವಾ?
ಸರ್, ಇಬ್ಬರು ಶಾಸಕರು Congress ಹೀಗೆ ಸೇರ್ಪಡೆ ಆಗ್ತಾರೆ ಅಂತ
ಯಾರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರಣ್ಣ, ತಲೆ ಕೆಡಿಸ್ಕೊಳ್ಳೋದು. ಈಗ ನಾವು ಅಭ್ಯರ್ಥಿ ನಿಲ್ಲಿಸಿರ್ತಕ್ಕಂಥದ್ದು ಹಣದ ಆಮಿಷ. ನಾವು ಶಿವಕುಮಾರ್ ಪೈಪೋಟಿ ಕೊಡೋಕ್ಕಾಗತ್ತಾ? ಜನತಾದಳ ಶಿವಕುಮಾರ್ ಅವರಿಗೆ ಹಣದಲ್ಲಿ ಪೈಪೋಟಿ ಕೊಡೋಕ್ಕಾಗುತ್ತೋ, ಧಮ್ಕಿನಲ್ಲಿ ಪೈಪೋಟಿ ಕೊಡೋಕ್ಕಾಗುತ್ತೋ, ಯಾವುದ್ರಲ್ಲಿ ಪೈಪೋಟಿ ಕೊಡ್ಬೋದು ನಾವು? ಸಾಧ್ಯ ಇದೆಯಾ? ಸೆಟ್ಲ್ಮೆಂಟ್ ರಾಜಕಾರಣದಲ್ಲಿ ನಾವು ಅವ್ರ ಮುಂದೆ ಪೈಪೋಟಿ ಮಾಡೋಕ್ಕಾಗತ್ತಾ?
ಸರ್, ಶಾಸಕರಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಅಂದ್ಬಿಟ್ಟು DK Shivakumar ಅಲ್ಲ ಸರ್, ರಾಜ್ಯಸಭೆ ಎಲೆಕ್ಷನ್ಗೆ
ಯಾರಾದರೂ ಶಾಸಕರ ಆ ರೀತಿ ಹೇಳಿದ್ದಾರಾ? ನಮ್ಮಿಂದ ಬೆದರಿಕೆ ಆಗಿದೆ ಅಂತೇಳಿ ಯಾರಾದರೂ ಶಾಸಕರು ಹೇಳಿದ್ದಾರಾ?
ಸರ್, ಶಾಸಕರು DK Shivakumar ಅವರು ಹೇಳಿದ್ದಾರೆ
ಇವತ್ತು ನಿನ್ನೆ ದಿನ ದರ್ಶನ್ ಪುಟ್ಟಣ್ಣಯ್ಯ ಅವ್ರು ಏನು ಹೇಳಿದ್ದಾರೆ? ಮತ ಕೇಳಿದ್ದಾರೆ. ಮತ ಕೇಳೋದು ಎಲ್ಲರದು ಹಕ್ಕಿದೆ. ಮತ್ತು ಚುನಾವಣೆಯಲ್ಲಿ ನಿಂತ್ಕೊಂಡ್ಬಿಟ್ಟು ಮತ ಕೇಳಿದೇನೆ ನಮಗೆ ಮತ ಕೊಡಬೇಡಿ ನೀವು ಅಂತ ಹೇಳೋಕ್ಕಾಗತ್ತಾ? ಮತ ಕೇಳತ್ತಪ್ಪ.
ಸರ್. ಅದ್ರ ಜೊತೆಗೆ ಗಿಫ್ಟ್ ಹಂಚೋದನ್ನ ಕೂಡ ಈಗ ಶಾಸಕರು ಸಮರ್ಥನೆ ಮಾಡ್ಕೊಂಡಿದ್ದಾರೆ, ಮಾಗಡಿ ಶಾಸಕರು ಹಂಚಬಾರ್ದಾ, ನಮ್ಮ ಹತ್ರ ಇದೆ, ನಾವು ಹಂಚ್ತೀವಿ.
ಎಲ್ಲ ಬಿಟ್ಟಿರ್ತಕ್ಕಂಥವ್ರ ಬಗ್ಗೆ ನಾನೇನು ಚರ್ಚೆ ಮಾಡಲಿ?
ಇರಲಿ, ಇಷ್ಟೆಲ್ಲವನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈ ರಾಜ್ಯಸಭಾ ಚುನಾವಣೆ ಇದೀಗ ಅಂತರ್ಬಾಹಿರ ವ್ಯವಹಾರಗಳಿಗೆ ಕಾರಣ ಆಗಿದೆ. 136 Congress ಬಳಿ ಇದೆ, 3 ಕ್ಯಾಂಡಿಡೇಟ್ಗಳಿಗೆ ಗೆಲ್ಲೋದಕ್ಕೆ ಸಫಿಷಿಯೆಂಟ್ ವೋಟ್ ಇದೆ. ಒಬ್ಬೊಬ್ಬ ಕ್ಯಾಂಡಿಡೇಟ್ಗೆ 45 ಓಟ್ಗಳು ಬೇಕು. ಅವರು ಮೆಕನ್ ಅವ್ರನ್ನ ನಿಲ್ಲಿಸಿದ್ದಾರೆ, ಹಾಗೆಯೇ ಚಂದ್ರಶೇಖರ್ ಅವರು, ಹಾಗೆಯೇ ನಾಸೀರ್ ಹುಸೇನ್ ಅವರು. ಒಂದು ಎರಡೆರಡು ಒಂದೊಂದು ಕ್ಯಾಂಡಿಡೇಟ್ಗೆ 2 ಎಕ್ಸ್ಟ್ರಾ ಓಟ್ ಹಾಕ್ಕೊಂಡ್ರು ಕೂಡ ಇಂಡಿಪೆಂಡೆಂಟಿಂದ ಅವ್ರು ತಗೋಬಹುದು ಅನ್ನೋದು ರೆಡ್ಡಿಯವರು, ದರ್ಶನ್ ಪುಟ್ಟಣೆ ತಗೋಬಹುದು ಅನ್ನುವಂಥ ಲೆಕ್ಕಾಚಾರ ಅಂತ ಇಟ್ಕೊಳ್ಳೋಣ. ಇನ್ನು BJP ಒಂದೇ ಕ್ಯಾಂಡಿಡೇಟ್ ನಿಲ್ಲಿಸಿರೋದು, ಅವ್ರ ಹತ್ರ ಸರಿ ಸುಮಾರು ಒಂದು 20 ಎಕ್ಸ್ಟ್ರಾ ವೋಟ್ ಇದೆ. 2 ವೋಟ್ ಅಫಿಷಿಯಲ್ ಕ್ಯಾಂಡಿಡೇಟಿಗೆ ಬಾಂಡಿಗೆ ಅವರಿಗೆ ಹಾಕ್ಕೊಂಡ್ರು ಕೂಡ ಒಂದು 18 ವೋಟ್ BJPಯಿಂದ ಉಳಿಯುತ್ತೆ. ಇನ್ನು JDS ಹತ್ರ 19 ವೋಟ್ ಇದೆ. 19 ಒಂದು 18 ಸೇರಿದರೆ ಒಂದು 37, 38 ಆಗುತ್ತೆ ಅಂತ 39 ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಅಂದರೆ 4ನೇ ಸ್ಥಾನಕ್ಕೆ 5ನೇ ಕ್ಯಾಂಡಿಡೇಟು ಮೈತ್ರಿಕೂಟದ ಕ್ಯಾಂಡಿಡೇಟ್ ಆಗಿ ಕುಪೇಂದ್ರ ರೆಡ್ಡಿ ಗೆಲ್ಲಬೇಕಾದ್ರೆ ಮಿನಿಮಮ್ ಒಂದು 7 ಮತಗಳಾದರೂ ಬೇಕು. ಆ 7 ಮತಗಳನ್ನು ಎಲ್ಲಿಂದ ಹಾರಿಸ್ತಾರೆ?
ಫೋನ್ ಮಾಡಿದ್ದರು. ಭಾಳ ದಿನಗಳಾದಮೇಲೆ ಕುಮಾರಸ್ವಾಮಿಯವರು ನಮ್ಮ ತಂದೆ ತೀರ್ಕೊಂಡು 20 ದಿನ ಆದಮೇಲೆ ಫೋನ್ ಮಾಡಿದರು, ಬಂದು ಭೇಟಿಯಾಗಿ ಬ್ರದರ್ ಅಂತ. ಬರ್ತೀನಿ ಸರ್ ಅಂತ ಹೇಳಿ. ನನಗೆ ಈಗ ನಮ್ಮ ಭಾಳ ಆತ್ಮೀಯರು, ಸ್ನೇಹಿತರು ನಿಖಿಲ್ ಕುಮಾರಸ್ವಾಮಿ ಅವರು ನನ್ನ ಜೊತೆ ಸಂಪರ್ಕದಲ್ಲಿ ಇದ್ದಾರೆ. ನಾನು ರಾಜಕೀಯಕ್ಕೇನು ಮೀರಿ ನಿಖಿಲ್ ಅವ್ರ ಜೊತೆ ಒಂದು ಒಳ್ಳೆಯ ಸಂಬಂಧ, ಗೆಳೆತನ, ಸೋದರ ಮನೋಭಾವನೆಯಿಂದ ನಾವಿದ್ದೀವಿ. ಅವರಿಗೆ ನಾನು ಯಾವತ್ತೂ ಭಾಳ ಗೌರವಪೂರ್ವಕವಾಗಿ ಅವ್ರ ಜೊತೆ ನಾನು ಇದ್ದೀನಿ. ಕರೆದಿದ್ದಾರೆ, 26, 27 ಒಂದು ಕಡೆ ಸೇರೋಣ ಅಂತ ಹೇಳಿದ್ದಾರೆ. ಆ ಪ್ರಶ್ನೆಯನ್ನು ಕುಮಾರಸ್ವಾಮಿ ಅವ್ರಿಗೆ ಕೇಳಬೇಕು, ಶರಣಗೌಡರಿಗೆಲ್ಲ.
ಇದು ಮುಖ್ಯ. Congress ನಿಂದ ಹಾರಿಸುವ ಉದ್ದೇಶ BJP JDS ಮೈತ್ರಿಗಿದೆ. ಆದರೆ ಈ ಮೈತ್ರಿ ಕ್ಯಾಂಡಿಡೇಟು ಬೇಕಿತ್ತ ಅನ್ನುವ ಒಂದು ಪ್ರಶ್ನೆಯ ಜೊತೆ ನಾಳೆಯ ರಾಜ್ಯಸಭೆ ಚುನಾವಣೆ ನಡೀತಾ ಇದೆ. ಜೊತೆಗೆ ಈ ಶಾಸಕರನ್ನ ಬೇಲಿ ಹಾರಿಸುವ ಆಟ, ಈ ಬೇಲಿ ಹಾರಿಸುವ ಆಟದಲ್ಲಿ Congress ನ ಶಾಸಕರನ್ನ ವ್ಯಾಪಾರ ಮಾಡುವ ಭರಾಟೆನಲ್ಲಿ BJP JDS ಶಾಸಕರನ್ನೇ ಎಲ್ಲಿ ಬೇಲಿ ಹಾರಿಬಿಡ್ತಾರೋ ಅನ್ನೋ, ಅವರಿಗೆ ಎಲ್ಲಿ ತಿರುಗುಬಾಣ ಆಗ್ಬಿಡುತ್ತೋ ಅನ್ನುವ ವಾತಾವರಣ ಕೂಡ ಇದೆ. ಯಾಕೆ ಅಂತಂದರೆ ಏನು ಓಟ್ ತೋರಿಸ್ಬಿಟ್ಟು ಹಾಕಬೇಕು, ಓಟ್ ತೋರಿಸ್ಬಿಟ್ಟು ಹಾಕಿದರೆ ಆ್ಯಂಟಿ ಡಿಫೆಕ್ಷನ್ ಲಾ ಆಗುತ್ತೆ, ಸರಿ. ಅಬ್ಸ್ಟನೇ ಆಗಿಬಿಟ್ರೆ, ಬರ್ದಲೇ ಇದ್ದರೆ, ಬರ್ದಲೇ ಇದ್ದು ದೂರ ಉಳಿದ್ರೆ ಎದುರಾಳಿಗಳಿಗೆ ಕಮ್ಮಿ ಓಟಲ್ಲಿ ಈಸಿ ಗೆದ್ದು ಬಿಡ್ತಾರೆ. ಅದು ಒಂದು ರೀತಿಯಲ್ಲಿ ಸಹಾಯ ಮಾಡುವ ಪರೋಕ್ಷ ವಿಧಾನ. ಈಗ Congress ಪಕ್ಷ ಸೋಮಶೇಖರ್ ಅವ್ರ ಜೊತೆ, ಹೆಬ್ಬಾರ್ ಅವ್ರ ಜೊತೆ ಆತ್ಮೀಯ ಸಂಪರ್ಕವನ್ನು ಅದು KPCC ಅಧ್ಯಕ್ಷರು ಹೊಂದಿದ್ದಾರೆ. ಹಾಗೆಯೇ JDSನ ಶಾಸಕ ಕಂದುಕೂರವರು ಅವರ ಸ್ಟೇಟ್ಮೆಂಟ್ಸ್ಗಳೇ ಸ್ವಲ್ಪ ಡಿಫ್ರೆಂಟ್ ಆಗಿವೆ. ನಮ್ಮ ತಂದೆ ಸತ್ತ 15 ದಿನಕ್ಕೆ ಕುಮಾರಸ್ವಾಮಿ ಅವರು ನಮಗೆ ಫೋನ್ ಮಾಡಿದ್ರು ಅಂತ ಬೇಜಾರು ವ್ಯಕ್ತಪಡಿಸ್ತಿದ್ದಾರೆ. ಅವರ ಸ್ಟ್ಯಾಂಡ್ ಏನು ಬರಲಿ ನೋಡೋಣ, ಈ ಹಿಂದೆಯೂ ಹಾಕಿದಾರಲ್ಲ ಬೇರೆಯವರು ಅಂತಂತಾರವರು. ಅಂದರೆ ಅವರು ಏನನ್ನ ಮಾಡಬಹುದು ಅನ್ನೋದು ಕೂಡ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಹೀಗಾಗಿ ಈ Congress ಸಿಂದ ಬೇಲಿ ಹಾರಿಸುವ ಭರಾಟೆಯಲ್ಲಿ ಎಲ್ಲಿ BJP JDS ಮೈತ್ರಿಕೂಟದಲ್ಲೇ ಕೆಲವರು ಬೇಲಿ ಹಾರಿಬಿಟ್ರೆ ಅಥವಾ ಅಬ್ಸ್ಟೈನ್ ಆಗಿಬಿಟ್ರೆ, ದೂರ ಮತದಾನದಿಂದ ಆರೋಗ್ಯದ ಕಾರಣ ಹೇಳಿ ದೂರ ಉಳಿದು ಬಿಟ್ರೆ ಆವಾಗ ಏನು ಮಾಡ್ತೀರಾ ಎನ್ನುವ ಒಂದು ಮುಖ್ಯವಾದಂತಹ ಪ್ರಶ್ನೆ ಎದುರಾಗಿದೆ. ಅಂದರೆ ಈಗ 4 ಸ್ಥಾನಗಳಿಗೆ ಸಫಿಷಿಯೆಂಟ್ ವೋಟ್ಸ್ ಅವ್ರವ್ರ ಪಾರ್ಟಿನಲ್ಲಿರಬೇಕಾದ್ರೆ ಒಂದು ಡೆಮೊಕ್ರೆಟಿಕಲ್ ಸಿಸ್ಟಮ್ನಲ್ಲಿ 5ನೇ ಕ್ಯಾಂಡಿಡೇಟು ನಿಲ್ಲಿಸಿದ್ದೇ ತಪ್ಪು ಅನ್ನುವ ವಾದ ಇದೆ. 5ನೇ ಕ್ಯಾಂಡಿಡೇಟನ್ನು ನಿಲ್ಲಿಸೋದ್ರ ಮೂಲಕ ಶಾಸಕರ ಖರೀದಿಯಂತಹ ಒಂದು ಕೆಟ್ಟ ಸಂಸ್ಕೃತಿಗೆ ಕಾರಣ ಆಗುತ್ತೆ ಅನ್ನುವ ವಿಶ್ಲೇಷಣೆ ಕೂಡ ಇದೆ. ಆದರೂ ಕೂಡ ಕ್ಯಾಂಡಿಡೇಟನ್ನು ನಿಲ್ಲಿಸೋದು, ಕ್ಯಾಂಡಿಡೇಟನ್ನು ಫೀಲ್ಡ್ ಮಾಡೋದು ಆಯಾ ರಾಜಕೀಯ ಪಕ್ಷಗಳ ಹಕ್ಕಾಗಿದೆ. ನಾವು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ದರಿಂದ ನಾಳೆ ನಡೀತಿರುವಂತಹ ಚುನಾವಣೆಯಲ್ಲಿ BJP JDS ಮೈತ್ರಿಕೂಟದ ಅಧಿಕೃತ ಅಭ್ಯರ್ಥಿ ಪರಾಭವಗೊಂಡ್ರೆ ಅಥವಾ JDSನ ಅಥವಾ BJPಯ ಶಾಸಕರು ಅಬ್ಸ್ಟೈನ್ ಆದರೆ ಅಥವಾ ಯಾವುದೋ ಒಂದು ರೀತಿಯಲ್ಲಿ ಪ್ರತಿಪಕ್ಷಗಳಿಗೆ ನೆರವಾಗುವ ರೀತಿಯಲ್ಲಿ ಒಂದು ನಿಲುವನ್ನು ಕೈಗೊಂಡ್ರೆ ಅದು ಮೈತ್ರಿಕೂಟಕ್ಕೆ ಹಿನ್ನಡೆ ಉಂಟಾಗುತ್ತೆ. BJP JDS ಮೈತ್ರಿಕೂಟಕ್ಕೆ ಸೆಟ್ ಬ್ಯಾಕ್ ಆಗುತ್ತೆ, ಅದೊಂದು ರಾಂಗ್ ಸ್ಟ್ರಾಟಜಿ ಆಗುತ್ತೆ, ಅದು ಈ ಮೈತ್ರಿಯನ್ನು ನಂಬಿರೋರಿಗೆ ಸ್ವಲ್ಪ ಡಿಮಾರಲೈಸ್ ಆಗುತ್ತೆ. ಹೀಗಿದ್ರೂ ಕೂಡ ಯಾವ ಯಾವ ರೀತಿಯಲ್ಲಿ ಅಲ್ಲಿ ಇಲ್ಲಿಗೆ ಕಣ್ಣ ಮುಚ್ಚಾಲೆ ಆಟದಲ್ಲಿ ಗೆಲ್ಲೋರು ಯಾರು ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.